ನಮಸ್ಕಾರ ಎಲ್ಲರಿಗೂ, infowithswathi ಚಾನೆಲ್ಗೆ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಏನಾದರೂ ಅಪ್ಡೇಟ್ಸ್ಗಳು ಇಷ್ಟು ದಿನ ಆಯಿತು, ಏನಾದರೂ ಅಪ್ಡೇಟ್ಸ್ಗಳು ಬಂದಿದೆಯಾ ಅಂತ ಕೇಳಿದ್ರೆ, ಸದ್ಯದ ಮಟ್ಟದಲ್ಲಿ ರೇಷನ್ ಕಾರ್ಡ್ಗೆ ಬಂದಿರುವಂಥ ಕೆಲವೊಂದು ಸ್ಮಾಲ್ ಸ್ಮಾಲ್ ಪಾಯಿಂಟ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ಪೂರ್ತಿಯಾಗಿ ತಿಳ್ಕೊಳ್ಳಿ ಅಂದರೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವಾಗ ರೇಷನ್ ಕಾರ್ಡಲ್ಲಿ ಬದಲಾವಣೆಗಳು ಖಂಡಿತ ಆಗ್ತಾ ಇದ್ದಾವೆ, ಬದಲಾವಣೆಗಳನ್ನ ತರ್ತಾ ಇದ್ದಾರೆ ಸರ್ಕಾರದವರು. ಸೊ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಯಾವಾಗಲೂ ನಾವು ಮೇಜರ್ ಆಗಿ ಫೋಕಸ್ ಮಾಡ್ತಾ ಇರ್ತೀವಿ BPL ration card ಬಗ್ಗೆ. ಸೊ BPL ಬಗ್ಗೆ ಹೇಳ್ತಾ ಹೇಳ್ತಾ ನಾವು APL ನ ಮರಿತಾ ಇದೀವಿ. ಸೊ APL ಕಾರ್ಡ್ಗೆ ಏನಾದ್ರೂ ಸೌಲಭ್ಯಗಳು ಕೊಡ್ತಾ ಇದ್ದಾರಾ, APLಗೆ ಏನಾದ್ರೂ ಹೊಸದಾಗಿ ಏನಾದ್ರೂ ಮಾಡ್ತಾ ಇದ್ದಾರಾ ಸೌಲಭ್ಯಗಳನ್ನ ಅಂತ ಕೇಳಿದ್ರೆ, APL card ಇದ್ದವ್ರಿಗೆ ಇವಾಗ ವೈಟ್ ಕಾರ್ಡ್ ಅಂತ ಹೇಳಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ APL card ನಮ್ಮ ಹತ್ರ ಇದ್ರೆ ನಾವು 50% ಅಮೌಂಟ್ನ ಕಟ್ಟಬೇಕಾಗುತ್ತೆ, 50% ನಾವು ಫ್ರೀ ಆಫ್ ರೇಷನ್ನ ತಗೋಬಹುದಾಗಿದೆ. ಸೊ ಇವಾಗ ನಿಮ್ಗೆ BPL ಅವ್ರಿಗೆ ಕಂಪ್ಲೀಟ್ ಫ್ರೀ ಇರುತ್ತೆ, APL ಅವ್ರಿಗೆ ನಾವು 50% ದುಡ್ಡನ್ನ ಕಟ್ಟಬೇಕಾಗುತ್ತೆ. ಅದೇನು ಬೆಲೆ ಇದೆ ಡಿಪೋಗಳಿಗೆ ಹೋಗಿ ನಾವು ಖರೀದಿ ಮಾಡ್ಬೋದು, ಬಟ್ ಏನಂದ್ರೆ 50% ಅಮೌಂಟ್ನ ಕಟ್ಟಬೇಕಾಗುತ್ತೆ. ಅರ್ಧ ಅಮೌಂಟ್ ಅಲ್ಲಿ ನಮಗೆ ರೇಷನ್, ಸೇಮ್ ರೇಷನ್ ನಮಗೂ ಕೊಡ್ತಾರೆ. ಬಟ್ ಜನ ಏನ್ ಮಾಡ್ತಾ ಇದ್ದಾರೆ, APL card ಇದ್ದವರು ರೇಷನ್ ಡಿಪೋಗಳಿಗೆ ಹೋಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಈ ಹೋಗದೆ ಇಲ್ದಿರೋ ಕಾರಣ ಏನ್ ಮಾಡ್ತಾ ಇದ್ದಾರೆ, APL ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಬರ್ತಾ ಇದ್ದಾರೆ, ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. APL card ಹೋಲ್ಡರ್ಸ್ಗಳು ಆಕ್ಟಿವಿಟಿನೇ ಮಾಡ್ತಾ ಇಲ್ಲ, ಇವ್ರು ಆಕ್ಟಿವ್ ಆಗೇ ಇಲ್ಲ ಅನ್ನೋ ಒಂದು ಕಾರಣದಿಂದ APL ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ನೀವು eKYC ಮಾಡಿಸ್ಕೊಂಡಿರಿ, ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿರಿ, ಏನಾದರೂ ಮಾಡಿರಿ, ನೀವು ರೇಷನ್ ಡಿಪೋಗಳಿಗೆ ಹೋಗಿ ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಹೆಂಗೂ eKYCಗೆ ನಿಮಗೆ ಕೊನೆಯ ದಿನಾಂಕ ಮುಗ್ದಿದೆ. So almost APL BPL Antyodaya card ಇದ್ದವರಿಗೆ ಮುಗ್ದೋಗಿದೆ ಟೈಮು. ಬಟ್ ಸ್ಟಿಲ್ ಇಲ್ಲಿ ಸಮಸ್ಯೆ ಆಗಿರುವಂಥದ್ದು APL ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಸೊ ನಾವು ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ APL card. But ನೀವು ಅಪ್ಲಿಕೇಶನ್ ಹಾಕಿದ್ರು ಸಹ ನಿಮ್ಮ ಒಂದು ಡೀಟೇಲ್ಸ್ ಆಲ್ರೆಡಿ ಏನು ಸ್ಟೋರ್ ಆಗೋಗಿರುತ್ತೆ. ನೀವು ಆಧಾರ್ ಕಾರ್ಡ್ ಹಾಕಿದ ತಕ್ಷಣ ನಿಮ್ಮ ಡೀಟೇಲ್ಸ್ ಇಡೀ ಜಾತಕ ಬಂದ್ಬಿಡುತ್ತೆ ಈ ಕಾಲದಲ್ಲಿ. ಸೊ ಆಲ್ರೆಡಿ ನೀವು ಕಾರ್ಡ್ ಇಟ್ಕೊಂಡಿದ್ದೀರಾ, ನೀವು ಆಕ್ಟಿವೇ ಇರಲಿಲ್ಲ ಇಷ್ಟು ವರ್ಷ, ಮತ್ತೆ ಏನಕ್ಕೆ ನಿಮಗೆ ಕಾರ್ಡು, ನೀವು ಮತ್ತೆ ತಗೋತೀರಾ, ಮತ್ತೆ ಆಕ್ಟಿವ್ ಇರಲ್ಲ, ಮತ್ತೆ ಕ್ಯಾನ್ಸಲೇಷನ್ ಮಾಡಬೇಕು ಅಂತ ಹೇಳಿ ಈ ತರ ಸಮಸ್ಯೆಗಳು ಉಂಟಾಗಿರೋದ್ರಿಂದ APL ಕಾರ್ಡ್ಗಳನ್ನ ಇವಾಗ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆಕ್ಟಿವ್ ಇಲ್ದಿರೋರ್ದೆಲ್ಲ 6 ತಿಂಗಳು 3 ತಿಂಗಳು ಅಲ್ಲ, ಏನು ಲೈಫ್ ಟೈಮ್ ಅವ್ರದ್ದು ಆಕ್ಟಿವಿಟಿನೇ ಇರಲ್ಲ ಅಂತವ್ರದ್ದೆಲ್ಲಾನು ಬಿಸಾಕ್ತಾ ಇದ್ದಾರೆ APL card. So ಹೊಸದಾಗಿ ಅರ್ಜಿ ಸಲ್ಲಿಸಿದ್ರು ಸಹ ನೀವು ಕ್ಯಾನ್ಸಲ್ ಆಗಿದೆ ಹೊಸದಾಗಿ ಸಲ್ಲಿಸ್ತೀನಿ ನಾನು ಅಂತ ಹೇಳಿದ್ರೆ ನೀವು ಟರ್ಮ್ಸ್ ಅಂಡ್ ಕಂಡೀಷನ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಸೊ ಇವಾಗ ರೇಷನ್ನ ನೀವು ತಗೋಬೇಕಾಗುತ್ತೆ, ಅಟ್ಲೀಸ್ಟ್ 2 ತಿಂಗಳಿಗೆ ಒಂದ್ಸತಿ ಹೋಗಿ ಡಿಪೋಗಳಲ್ಲಿ 50% ದುಡ್ಡು ಕೊಟ್ಟು ನೀವು ತಗೊಂಡ್ರೆ ಮಾತ್ರ ನೀವು ಆಕ್ಟಿವಿಟಿ, ಇಲ್ಲ ಅಂದ್ರೆ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ. ಸೊ ಜೊತೆಗೆ ಇವಾಗ ವೈಟ್ ಕಾರ್ಡ್ ಅಂತ ಹೇಳಿದೆ ನಾನು, ವೈಟ್ ಕಾರ್ಡ್ನ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಇದು APL card ಅವ್ರಿಗೆ. ಈ ವೈಟ್ ಕಾರ್ಡಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ, if in case APL card ಇದ್ದವರಿಗೆ ಏನೋ ಒಂದು ಆಕ್ಟಿವಿಟಿ ಮಾಡಿಲ್ಲ ಇವರು, ಅಥವಾ ಏನೋ ಇದು ಮಾಡಿಲ್ಲ, ಆಕ್ಟಿವ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ, ಅಥವಾ ಕಾರ್ಡ್ ನಿಮ್ಮ ಹತ್ರ ಕಳೆದೋಗಿದೆ ಅಂತ ಹೇಳಿದ್ರೆ, APL card ಹೋಲ್ಡರ್ಸಿಗೆ ಮಾತ್ರ ವೈಟ್ ಕಾರ್ಡ್ ಅಂತ ಕೊಡ್ತಾ ಇದ್ದಾರೆ. ಸೇಮ್ 50% ಅಲ್ಲಿ ತಗೋಬಹುದು, ಕಾರ್ಡ್ ಕಳೆದೋಗಿದ್ರೆ ಮಾತ್ರ ಇದನ್ನ ಕೊಡ್ತಾ ಇದ್ದಾರೆ. ಇದನ್ನ ನೀವೆಲ್ಲ ತಗೋಬಹುದು ಅಂದ್ರೆ ರೇಷನ್ ಡಿಪೋಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ಸೊ APL ಈ ತರ ಮಿಸ್ ಆಗಿದೆ ಡಾಕ್ಯುಮೆಂಟ್ ಅಂತ ವೈಟ್ APL rationcard ಅಂತ ಕರೀತಾರೆ, ಆದರೆ ನಿಮಗೆ ಕೊಡ್ತಾರೆ. ಸೊ ನೀವು ಆಕ್ಟಿವ್ ಆಗಿರ್ಬೇಕು. ಆಕ್ಟಿವ್ ಇಲ್ಲ ಅಂದ್ರೆ ನಿಮ್ಮ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ. ಸೇಮ್ ಇವಾಗ ಕಳ್ದೋಗಿದೆ, ಅದರದ್ದು ಕಾಪಿ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಸೊ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಸೊ ಈ ರೀತಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ತಾ ಇದ್ದಾರೆ. ಇದು ಬಿಟ್ಟು ಇವಾಗ ಬಜೆಟ್ ಆದ ನಂತರ ಕೆಲವೊಂದಷ್ಟು ಯೋಜನೆಗಳನ್ನ APL card ಅವ್ರಿಗೆ ಕೊಡಬೇಕು ಅಂತ ಹೇಳಿ ಒಂದಷ್ಟು ಡೀಟೇಲ್ಸ್ ಬಂದಿರುವಂತದ್ದು. ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನಾನು ನಿಮಗೆ ಮುಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಸದ್ಯದ್ದು ಇದು APL ಕಾರ್ಡಿನ ಒಂದು ಕತೆಗಳು ಈ ತರ ಆಗಿರೋದ್ರಿಂದ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ನೀವು ಆಕ್ಟಿವ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಇವಾಗ ಬಜೆಟ್ ಆದ ನಂತರ ಬಂದಿರುವಂಥ ಯೋಜನೆಗಳ ಫಲಾನುಭವಿಗಳು ನೀವು ಆಗ್ಬೋದು. ಇಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಕ್ಯಾನ್ಸಲ್ ಆಗುತ್ತೆ ನಿಮ್ಮ ಕಾರ್ಡು. ಸೊ APL card ಇದ್ದವರಿಗೆ ಒಂದಷ್ಟು ವಿಚಾರಗಳು ತಲುಪಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಅಪ್ರೂವಲ್ ಇವಾಗ APL ಕಾರ್ಡಿಗೆ ಹಾಕಿರ್ತೀರಾ, ಅಪ್ರೂವಲ್ ಯಾವಾಗ ಅಂದ್ರೆ ಅಪ್ರೂವಲ್ ಬಗ್ಗೆ ಮಾಹಿತಿ ಇಲ್ಲ. ಹೊಸ rationcard ಹಾಕಬೇಕು ಅನ್ನೋದ್ರ ಬಗ್ಗೆನೂ ಮಾಹಿತಿ ಸದ್ಯಕ್ಕಿಲ್ಲ. ಸೊ ಇದು ಒಂದು ಸ್ಮಾಲ್ ಅಪ್ಡೇಟು ಬಂದಿರುವಂಥದ್ದು APL card ಹೋಲ್ಡರ್ಸ್ಗಳಿಗೆ. ಸೊ ವಿಡಿಯೋಯಿಂದ ನಿಮ್ಗೊಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.